जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। मैं नहीं कहता, मैं नहीं कहता, किताबों में लिखा है यारो। जिसका कोई नहीं उसका तो खुदा है यारो। हाँ खुदा है यारो।
ನಮಸ್ಕಾರ ವೀಕ್ಷಕರೇ, ನವಲೂರಿನ ಅತ್ತಾರ್ ಕುಟುಂಬಕ್ಕೆ ಆಧಾರವಾದ ಅಲೆ ಸುನ್ನತ್ ಜಮಾತ್. ವೀಕ್ಷಕರೇ, ಈಗ ಗರುಡ ಒಂದು ವರದಿಯನ್ನು ಪ್ರಸಾರ ಮಾಡಿತ್ತು, ಜಿಸ್ಕಾ ಕೊಯಿ ನಹಿ ಉಸ್ಕಾ ತೋ ಖುದಾ ಹೈ ಯಾರು ಅಂತೇಳಿ ರಫೀಕ್ ಅತ್ತಾರ್. ಹಾಗೆ ಇಲ್ಲಿ ಅವರು ಹುಟ್ಟಿನಿಂದಲೇ ಸ್ವಲ್ಪ ಸಮಸ್ಯೆಯಲ್ಲಿದ್ದರು. ಅವರ ಮನೆಯ ಯಜಮಾನ ತೀರ್ಕೊಂಡ ಮೇಲೆ ಮನೆಯನ್ನು ಅವರು ಒತ್ತಿಗೆ ಹಾಕಿದರು. ಕಡೆಗೆ ಆ ಮನೆ ಆಲ್ಮೋಸ್ಟ್ ಹೋಗೋ ರೀತಿಯಲ್ಲಿ ಆತನ ಈ ವೈದ್ಯಕೀಯ ಚಿಕಿತ್ಸೆಗೋಸ್ಕರ ಆ ಹಣನೂ ಹೋಯಿತು, ಆ ವ್ಯಕ್ತಿನೂ ಹೋದ. ಈಗ ಅವರನ್ನು ಈಗ ನವಲೂರಿನ ಒಗ್ಗಟ್ಟು ಹೆಂಗಿದೆ ಅಂದರೆ, ಹೆಂಗಾದರೂ ಮಾಡಿ ಅವರನ್ನು ಅದೇ ಸೂರಿನಲ್ಲಿ ಸೇರಿಸ್ಬಿಡ್ಬೇಕು ಅನ್ನೋ ಅರ್ಥದಲ್ಲಿ ಲಾಸ್ಟ್ ಟೈಮ್ ಕೂಡ ನಾವು ಪ್ರಸಾರ ಮಾಡಿದಾಗ ಇಲ್ಲಿ ಓಝೋನ್ ಹಿಂದಿನ ಒಂದು ಏನಿದೆಲ್ಲ ಜಮಾತು ಅವರು 65,000 ಹತ್ರ ಹತ್ರ ಕೊಟ್ಟರು. ಈಗ ಇದು 26,100. ವೆರ್ಣೇಕರ್ ಅವರು ಹೇಳ್ತಾರೆ, ಇದು ಗರುಡ ಟಿವಿನಲ್ಲಿ ಪ್ರಸಾರ ಮಾಡಿ ನಂತರ ಫಲಶ್ರುತಿಯಾಗಿ ಇಷ್ಟು ಜನ ಬಂದಿದ್ದಾರೆ, ಇನ್ನೂ ಬರ್ತಾನೇ ಇದ್ದಾರೆ. 7.5 ಲಕ್ಷ ಆಗತ್ತೆ. ಇಲ್ಲಿ ಒಂದು ಸತ್ಯ ಇದೆ. ಮಹಾವೀರ್ ಶಿವಣ್ಣವರು ಇಲ್ಲಿ, ಹಾಗೆ ಮೊಹಿತೆಯವರು, ಹಾಗೆ ಇಲ್ಲಿ ಪರಶುರಾಮ್ ಮಾನೆಯವರು, ನಂತರ ಪಾಂಡುರಂಗ ವೆರ್ಣೇಕರ್ ಅವರು, ಸಾಕಷ್ಟು ಸಹೃದಯಗಳು ಇಲ್ಲಿರುವಾಗ 7 ಲಕ್ಷ ಏನ್ರಿ 70 ಲಕ್ಷ ಕೂಡ ಬರ್ಬೋದು. ಹಾಗೆ ಈ ಕುಟುಂಬವನ್ನು ನೋಡಿ ಆ ಕುಟುಂಬದ ಹಾರೈಕೆಯನ್ನು ನೀವು ತಗೊಳ್ಳಿ. ಗರುಡ ಟಿವಿಯ ಈ ಫಲಶ್ರುತಿಯ ಒಂದು ವರದಿಗಳಿಗೆ ಸ್ಪಂದಿಸಿದ್ದೀರಾ, ನಿಮಗೊಂದು ಸಲಾಂ.
ಈ ಒಂದು ಆಸರೆ ಕಾಲನಿಯಲ್ಲಿ ಇರ್ತಕ್ಕಂಥ ನವಲೂರಿನ ಅಂಗವಿಕಲರಾದ ರಫೀಕ್ ಅತ್ತಾರ ಮತ್ತು ಬಿಬಿ ಜಾನ್ ಅತ್ತಾರ ಇವರಿಗೆ ಇವತ್ತು ನವಲೂರಿನ ಅಲೆ ಸುನ್ನತ್ ಜಮಾತ್ನವರು 26,100 ರೂಪಾಯಿ ಇವತ್ತು ಏನು ಮೊದಲಿನ ಗರುಡ ಟಿವಿಯವರು ಇದ್ರ ಬಗ್ಗೆ ಒಂದು ಪ್ರಸಾರ ಮಾಡಿದ್ರು. ಇವ್ರದೊಂದು ಅಂಗವಿಕಲರು ಅದಾರ. ಇವ್ರ ತಂದೆ ಒತ್ತಿ ಮನೆ ಹಾಕಿದ್ರೆ 7,50,000 ರೂಪಾಯಿಗೆ ಆ ಒಂದು ಹಣ ಕೂಡಿಸೋ ಸಲುವಾಗಿ ಮೊದಲೊಮ್ಮೆ ಈಗ ಓಜನ್ ಹೋಟೆಲ್ ಹಿಂದ್ಗಡೆ ಜಮಾತ್ನವರು ಕೊಟ್ಟಿದ್ರು 60,000 ಚಿಲ್ಲರೆ ರೂಪಾಯಿ. ಇವತ್ತು 26,100 ರೂಪಾಯಿ ಇವ್ರು ಕೊಡ್ತಾ ಇದ್ದಾರೆ. ಮತ್ತು ಇದೇ ಹಣ ಈಗ ಬ್ಯಾಂಕಿಗೆ ಜಮಾ ಆಗ್ತೈತಿ. ಇನ್ನೂ ಹೆಚ್ಚಿನ ಹಣ ಕೊಡಿಸ್ಲಿಕ್ಕೆ ಇನ್ನೂ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಎಲ್ಲರೂ ಕಲೆಕ್ಷನ್ ಮಾಡತ್ತಾರ. ಅದಕ್ಕೆ ಇವ್ರಿಗೆ 7,50,000 ರೂಪಾಯಿ ಕೊಡಿಸೋರಿಗೆ ಇದೇ ಥರ ಎಲ್ಲ ಸಮಾಜದ ಜನರು ಕೂಡ ಇವ್ರಿಗೆ ಒಂದು ಸಹಾಯ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು ಇವರಿಬ್ರು ಅಂಗವಿಕಲರು ಅದಾರ ಅಂತೇಳಿ ಇವ್ನಿಗೆ ಸ್ವಲ್ಪ ಕೆಲಸ ಮಾಡುವಂಥ ಸಮರ್ಥ್ಯ ಐತಿ. ಇವ್ರಿಗೆ ಅಂಗವಿಕಲರ ಕೇಂದ್ರ ಸಹಾಯವಾಣಿ ಕೇಂದ್ರಕ್ಕೆ ಇವ್ರಿಗೆ ಸೇರಿಸುವಂಥ ವ್ಯವಸ್ಥೆನೂ ಇದೀಗ ಪುಂಡ್ಲಿಕ್ ಅವರು ಮಾತಾಡಿದಾರೆ. ಮತ್ತು ಪರಶುರಾಮ ಮಾನೆ ಅವರು ಈಗ 10,000 ರೂಪಾಯಿ ಕೊಟ್ಟಿದ್ದಾರೆ. ಮತ್ತು ಇದೇ ಥರ ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಎಲ್ಲ ದಾನಿಗಳು ಕೊಡ್ತಾ ಇದ್ದಾರೆ. ಇವರಿಗೆ ಇದೇ ಥರ ಈ ಸಮಾಜದವರು ಅಥವಾ ಗ್ರಾಮದವರು ಈ ಥರ ಒಂದು ಸಹಾಯ ಮಾಡತ್ತಾರಲ್ಲ, ಇವ್ರಿಗೆ ಒಂದು ಒಳ್ಳೆ ದೇವರು ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಒಂದು ಹಿತಾಸಕ್ತಿಯನ್ನು ಹೊಂದಿದ್ದಾರೆ. ಈ ಒಂದು ಉಪಕಾರಕ್ಕೆ ನಾನು ತುಂಬ ಋಣಿಯಾಗಿರ್ತೀನಿ. ಅದೇ ಥರ ಇಲ್ಲಿ ಸೇರಿದ ಎಲ್ಲ ಜನರು ಸಹಿತ ಇದ್ರ ಬಗ್ಗೆ ತುಂಬ ಗೌರವ ಇದೆ. ಮತ್ತು ಇದರ ಸಂಬಂಧ ಶಾಸಕರಿಗೆ ಗಮನಕ್ಕೂ ತಂದ ಇದನ್ನು ಇನ್ನೂ ಹೆಚ್ಚಿನ ಇವರಿಗೆ ಏನಾರ ಒಂದು ವಸತಿ ಸೌಲಭ್ಯದ ಅನುಕೂಲ ಮಾಡಲಿಕ್ಕೆ ಎಲ್ಲರೂ ಒಂದು ಇವತ್ತು ಒಂದು ಸಭೆ ಸೇರಿ ಎಲ್ಲರೂ ಮಾತಾಡಿದ್ವಿ. ಇನ್ನೂ ಇದೇ ಥರ ಯಾರ್ಯಾರು ಸಹಾಯ ಮಾಡ್ತಾರಲ್ಲ ಅವರು ಮತ್ತೆ ಇವ್ರಿಗೆ ಇನ್ನೂ ಸಹಾಯ ಮಾಡಲಿಕ್ಕೆ ಇನ್ನೂ ಸ್ವಲ್ಪ ಮಂದಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಕೊಡೋರು ಅದಾರ, ಕೊಟ್ಟ ಮೇಲೆ ಇವ್ರಿಗೆ ಮತ್ತೆ ಇವ್ರಿಗೆ ಇದು ಮಾಡ್ತೇವೆ. ಆಮೇಲೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಸದ್ಯದೊಳಗೆ ಇವರು ಸಲುವಾಗಿ ಇವರು ಒಂದು ಸಮಸ್ಯೆಯನ್ನ ಅವ್ರ ಮುಂದೆ ಇಟ್ಟ ಅದರಿಂದ ಇವ್ರಿಗೆ ಅವ್ರ ಕಡೆಯಿಂದ ಏನು ಸಹಾಯ ಆಗ್ತೈತಲ್ಲ ಅದನ್ನ ಸಹಾಯ ಮಾಡಲಿಕ್ಕೆ ಒಂದು ಪ್ರಯತ್ನ ನಡೆದಿದೆ. ಮತ್ತು ಈ ಒಂದು ಇವತ್ತಿನ ದಿವಸ ಏನು 26,100 ರೂಪಾಯಿ ಇವತ್ತು ಅವ್ರ ಹತ್ರ ಕೊಡಾತಾರ. ಇವ್ರಿಗೆ ತುಂಬ ಧನ್ಯವಾದಗಳು. ನವಲೂರಿನ ಜಮಾತದ ಜನರಿಗೆ, ಇಲ್ಲೆಲ್ಲ ಸೇರಿದ ಜನರು ಹಾಗೂ ನಾವು ಎಲ್ಲ ಮೀಡಿಯಾ ಗರುಡ TV ಅವರ ಒಂದು ಪ್ರಸಾರ ಐತಲ್ಲ ಅವ್ರಿಗೆ ಒಂದು ತುಂಬ ಧನ್ಯವಾದ ಹೇಳಿ ಇವತ್ತಿನ ದಿವಸ ಅವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಅವ್ರ ತಾಯಿಯವ್ರ ಕೈಯಾಗ ಅವ್ರು ದುಡ್ಡು ಕೊಟ್ಟಿದಾರ, ಅವರು ಸ್ವೀಕರಿಸಿದಾರೆ.
ವಿಡಿಯೋ ಐತೆ ನೋಡ್ರಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.